ಸುಭಾಷ್ ಗೌಡ್ರೆ, ಮಾರಪ್ಪನವರೇ, ಮಾಧ್ಯಮದವರೇ, ಎಲ್ಲ ಬಂಧು ಮಿತ್ರರೇ, ಸ್ನೇಹಿತರೆ, ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಸುಭಾಷ್ ಗೌಡ್ರು ಬರೆಯೋದು 12ನೇ ವರ್ಷದ ಪುಣ್ಯತಿಥಿ ಅಂಗವಾಗಿ ಉಚಿತ ಆರೋಗ್ಯ ಶಿಬಿರ, ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ದೀವಿ ನಮ್ಮ ತಂದೆಗೋಸ್ಕರ. ದಯವಿಟ್ಟು ನೀವು ಬರಬೇಕು ಅಂತಂದ್ರು. ಇವರು ನಮ್ಮ MLA ಆದಂಥ ಸಮೃದ್ಧಿ ಅವರು ಸಿಕ್ಕಿರೋದು ನನ್ಗೆ ಖುಷಿ ಆಯಿತು. ನಾನು ಅಂದ್ಕೊಂಡೆ MLA ಇದ್ದಾಗ ನನ್ನ ಯಾಕಪ್ಪ ಅವ್ರು ಕರೀತಾರೆ ಅಂತ. ಅಂದರೆ ರೆಗ್ಯುಲರ್ ಏನಿದ್ರು ಅವ್ರು ಕರೀತಾರೆ ಸುಭಾಷ್ ಅವರು, ಯಾರು ಬಿಡೋದಿಲ್ಲ. ಇದೇ ಟೈಮಿಗೆ ಅವರು ಬಂದಿರೋದು ಭಾಳ ಒಳ್ಳೇದಾಯಿತು. ಈ ಥರ ಶಿಬಿರಗಳು ನಾವು ಅನೇಕ ಮಾಡಿದ್ದೀವಿ, ನಿಮ್ಗೆ ಗೊತ್ತಿದೆ. ಅದು ಕರೋನಾ ಟೈಮಲ್ಲಿ 2 ವರ್ಷ ಅಂತೂ ಎಷ್ಟು ಕಷ್ಟಪಟ್ಟಿರೋ ನಿಮ್ಗೆ ಗೊತ್ತಿದೆ ಮಾಧ್ಯಮದವ್ರಿಗೆ. ಒಂದು ದಿವಸ ನಾನಂತೂ ಮನೇಲಿರಲಿಲ್ಲ, ಮಾಸ್ಕ್ ಹಾಕ್ಕೊಂಡು ಓಡಾಡ್ಕೊಂಡಿದ್ದೆ. ಫಸ್ಟ್ ಕೇಸ್ ಬಂದಿದ್ದು ಗುಸಾಲ್ಕುಂಟೆಯಲ್ಲಿ ಒಂದು ಲೇಡಿ, ಜ್ಞಾಪಕ ಇರ್ಬೋದು. ನಾನು SP DC ಅದು ತೆಗೆದ್ಬಿಟ್ಟು ಅಡ್ಡ ಕಟ್ಟಿದಾರೆ ಮರ ತೆಗೆದು ಅವ್ರ ಮನೆ ಹತ್ರನೇ ಹೋಗಿದ್ದೀವಿ ನಾವು. ಹೋಗ್ಬಾರ್ದು, ಇಷ್ಟು ಅಡಿ ಇಷ್ಟು ಮೀಟ್ರಲ್ಲಿ ಬಂದ್ಬಿಡುತ್ತೆ ಇದು ಅಂಟ್ರೋಗ ಅಂತ. ಹೋಗಿ ಬಂದು ಏನೋ ಆಗಿಲ್ಲ. ನಾವು ಈ ಬಾರ್ಡರ್ ಸುತ್ತಾ ಇದ್ವಿ ಎಲ್ಲ, ನಾವು DC SP ಅವರು ಟೀಮ್ ಮಾಡ್ಕೊಂಡ್ರು ಎಲ್ಲ ಕಡೆ ಸುತ್ತಿ ಅಲ್ಲಿ ತರಕಾರಿಗಳು ಅದು ಇದು ಎಲ್ಲ ದಾನನೂ ಮಾಡ್ತಾ ಇದ್ವಿ ಪೇಷಂಟ್ಸ್ಗೆ. ಏನೋ ಒಂದು ದಡ ಸೇರಿದ್ವಿ, ಮಹಾಮಾರಿ. ಇಲ್ಲಿ ಇನ್ನೊಂದ್ಸರಿ ಇಲ್ಲಿ ಬಂದಾಗ ಈ ಜಾಗ ತೋರಿಸ್ತು ನಮಗೆ ಸುಭಾಷ್ ಅವರು. ನೋಡಿ ಸರ್, ಅಧ್ವಾನ ಆಗ್ಬಿಟ್ಟಿದೆ, ಸ್ಕೂಲ್ ಇದು ಚಾವಣಿ ಬೀಳ್ದಂಗಿದೆ, ಹಾಸ್ಪಿಟ್ಲು ಉಪಯೋಗ ಬಂದಿಲ್ಲ, ಅದು ಮುಚ್ಚಿದ್ದಾರೆ ಅಂತ ಹೇಳಿದಾಗ ಇಮಿಡಿಯೇಟಾಗಿ ನಾನು ಹೇಳಿ ಮಾತು ಕೊಟ್ಟೆ ಅವತ್ತು, ಇದಕ್ಕೆ ನಾನು ಅನುದಾನ ಕೊಡ್ತೀನಿ, ಇದು ಮತ್ತೆ ಜೀರ್ಣೋದ್ಧಾರ ಮಾಡಿ ಹಾಸ್ಪಿಟ್ಲ್ ಪ್ರಾರಂಭ ಆಗಬೇಕು, ಸ್ಕೂಲು ಮತ್ತೆ ಚೆನ್ನಾಗಿ ಆಗಬೇಕು, ಅಡಿಷನಲ್ ಆಗಿ ರೂಮ್ಸ್ ಕಟ್ಟಬೇಕು ಅಂತೇಳಿ ಅನುದಾನ ಕೊಟ್ಟೆ. ಅದ್ರ ಪ್ರಕಾರ ಕೆಲಸ ಆಗಿದೆ ನೋಡಿ, ಚೆನ್ನಾಗಿದೆ, ಖುಷಿ ಆಗುತ್ತೆ ನನಗೆ. ಆವತ್ತು ನಾನು ಇಲ್ಲಿ ಬಂದು ಹೇಳೋಗಿದ್ದು, ಇನ್ನೊಂದ್ಸಾರಿ ಹೊರಗಡೆ ನಂಗೆ ನೋಡ್ಕೊಂಡು ಹೋಗಿದ್ದೆ ಕಡ್ಡ ಕನ್ಸ್ಟ್ರಕ್ಷನ್ ಆಗೋ ಟೈಮಲ್ಲಿ. ಸೊ ಈ ಥರ ಎಲ್ಲ ಕಡೆನೂ ಸ್ಕೂಲ್ಗಳಾಗಲಿ ಟಾಯ್ಲೆಟ್ಗಳಾಗಲಿ ಸರಿಯಾಗಿ ಇಟ್ಕೋಬೇಕು. ನಮ್ಮ ರಾಜ್ಯದಲ್ಲಿ ಇದೊಂದು ದುರಂತ, ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸಗಳು ಹೆಚ್ಚಿಗೆ ಅಷ್ಟೊಂದು ಆಸಕ್ತಿ ವಹಿಸಿ ಬಂದ ಮಿನಿಸ್ಟರ್ ಆಗಲಿ ಯಾರೇ ಆಗಲಿ ಕಾಳಜಿ ವಹಿಸಲ್ಲ. ಹೇಳಿದ ಸ್ಟೇಟ್ಮೆಂಟ್ ಕೊಡ್ತಾರೆ, ಅವ್ರಿಗೇನು ಅನುದಾನ ಕೊರತೆನೋ ಇಲ್ಲ ಇನ್ಎಫಿಷಿಯೆಂಟು, I don't know. ನಮಗೆ ಆ ಥರ ಪೋರ್ಟ್ಫೋಲಿಯೋ ಸಿಕ್ಕಿದ್ರೆ ನಾವು ಎಲ್ಲ ನಾನು ಕೇಳಿದ್ದೆ ಅವಾಗ, ನಾವು ಎಜುಕೇಟೆಡ್ ಸ್ಟೇಟ್ ಆಫೀಸರ್ ಆದ್ರೂ ನನಗೆ ಪ್ರೈಮರಿ ಸೆಕೆಂಡರಿ ಎಜುಕೇಷನ್ ಕೊಡಿ ಖಾಲಿ ಇತ್ತು ಅವಾಗ. ಕುಮಾರಸ್ವಾಮಿ ಅವರು ನನಗೆ ಕೊಟ್ಟಿಲ್ಲ, ಅದು ಬಿಟ್ಟು ಇನ್ನೊಬ್ಬರು ಕೊಟ್ಟು ನಾನು ಚೇಂಜ್ ಮಾಡಿ ಸ್ಕಿಲ್ ಡೆವಲಪ್ಮೆಂಟು ಎಕ್ಸೈಸ್ ಕೊಟ್ಟರು. ಸೊ ಅದನ್ನು ನನ್ನ ಕೆಪಾಸಿಟಿಯಲ್ಲಿ ಏನು ಮಾಡಬೇಕು ಅದನ್ನು ನಾನು ಕೆಲಸ ಮಾಡಿ ಮುಗಿಸಿದ್ದೀನಿ. ಸೊ ಆ ಥರ ಈ ಥರ ಭಾಳ ಇಂಪಾರ್ಟೆಂಟ್ ಇದೆ ಎಜುಕೇಷನ್ ಡಿಪಾರ್ಟ್ಮೆಂಟ್ ಅಂದರೆ. ಮಕ್ಕಳು ವಿದ್ಯಾಭ್ಯಾಸಕ್ಕಂತೂ ಮುಂದಿನ ಜನ್ಮ ಅವರು ಸಾರ್ಥಕ ಆಗಂಗೆ ಓದಬೇಕು, ತಂದೆ ತಾಯಿಗಳಿಗೆ ಅವರು ದುಡಿದು ಸಾಕಬೇಕು. ಸೊ ಈ ನಿಟ್ಟಿನಲ್ಲಿ ಎಜುಕೇಷನ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡಬೇಕು. ಮೆಡಿಕಲ್ದಷ್ಟೇ ಟ್ರೀಟ್ಮೆಂಟ್ ನಡೀತಾ ಇದೆ. ಈಗ ಟ್ರೀಟ್ಮೆಂಟ್ ಅನೇಕರ ದುಡ್ಡಿಲ್ಲ. ಉಚಿತ ಶಿಬಿರ ಎಷ್ಟು ಇವತ್ತು ಜನ ನನಗನ್ಸಂಗೆ ಸುತ್ತಮುತ್ತ ಸುಮಾರು 1,000 ಜನ ಬರ್ಬೋದು ಇವತ್ತು ಅನ್ಸುತ್ತೆ. ಎಷ್ಟು ಅಂತಂದರೆ ಇನ್ನೂ ಲಿಸ್ಟ್ ನಾನು ನೋಡಿಲ್ಲ. ಸಾಯಂಕಾಲ ಆದಮೇಲೆ ಒಂದು ಚೂರು ಹೇಳಿ ನೋಡೋಣ. ಆಮೇಲೆ ಬೇರೆಯವರು ಬೆಂಗಳೂರಿಂದನೂ ನಾನು ಬೇಕಾದ್ರೆ ಇದೆ ಹಾಸ್ಪಿಟ್ಲ್ ಪರಿಚಯ ಇದೆ, ಕೊಡ್ತೀನಿ, ಅಲ್ಲಲ್ಲಲ್ಲಿ ಮಾಡಲಿ. ಸೊ ಪ್ರಚಾರ ಮಾಡಿ ಮಾಧ್ಯಮದವರು ಇದನ್ನು ಹೆಚ್ಚಿಗೆ ಜನಕ್ಕೆ ಗೊತ್ತಾಗಬೇಕು ಈ ಥರ ಇದೆ ಅಂತ. ಸ್ವಯಂ ಪ್ರೇರಿತವಾಗಿ ಜನ ಬರಬೇಕು. ಈಗ ಅವ್ರ ತಂದೆ ಒಂದು ಜ್ಞಾಪಕಾರ್ಥಕವಾಗಿ ಈ ಒಂದು ತಪಾಸಣಾ ಶಿಬಿರವನ್ನು ಮಾಡಿದ್ದಾರೆ ಅವರು, ಉಚಿತ ಆರೋಗ್ಯ ತಪಾಸಣಾ ಶಿಬಿರನ. ಇದೇ ಥರ ಶಿಬಿರಗಳು ಅನೇಕ ನಾವು ಮಾಡಿದ್ವಿ ನಮ್ಮ ಕಾಲದಲ್ಲಿ. ಈಗ ಇವ್ರ MLA ಅವ್ರ ಕಾಲದಲ್ಲೂ ಆಗ್ತಾ ಇದೆ, ಇದು ಅವ್ರ ಕಾಲದಲ್ಲಿ ಆಗ್ತಾ ಇರುವಂಥದ್ದೇ. ಹಾಗಾಗಿ ಭಾಳ ಒಳ್ಳೆಯದು. ನಾವು ಅವ್ರಿಗೆ ತಂದೆಗೆ ಶಾಂತಿ ಸಿಗಲಿ, ಅವ್ರು ಸ್ವರ್ಗದಲ್ಲೇ ಇರಲಿ, ದೇವ್ರು ಒಳ್ಳೇದು ಮಾಡಲಿ ಅಂತ ಮಗನ್ ಕೊಟ್ಟಿದ್ದಾರೆ. ನೋಡಿ, ಮಗನ ಅವ್ರ ತಂದೆನ ಹೆಂಗೆ 12ನೇ ವರ್ಷದಲ್ಲಿ ಇಷ್ಟು ಗ್ರ್ಯಾಂಡಾಗಿ ಮಾಡ್ತಾ ಇದ್ದಾರೆ ಅಂತಂದರೆ ಆ ತಂದೆ ಮೇಲೆ ಒಂದು ಪ್ರೀತಿ. ತಂದೆಯಿಂದನೇ ನಾವು ತಾಯಿ ಜನ್ಮ ಕೊಡೋದು, ನಿಮ್ಮನ್ನ ಓದಿಸಿ ಬುದ್ಧಿ ಕೊಟ್ಟು ಬೆಳೆಸುವಂಥವ್ರು, ನಿಮ್ಮನ್ನ ರೂಪಿಸಿದ್ರು. ದೇಶದಲ್ಲಿ ಹೆಂಗ್ ನಡಿಬೇಕು, ರಾಜ್ಯದಲ್ಲಿ ಹೆಂಗ್ ನಡಿಬೇಕು, ಜೀವನದಲ್ಲಿ ಹೆಂಗ್ ಇರಬೇಕು, ಆಗುಹೋಗುಗಳನ್ನ ಹೇಳ್ಕೊಡೋಂಥವ್ರು ತಂದೆ. ತಂದೆ ಪಾತ್ರ ಭಾಳ ಮುಖ್ಯ. ಹಾಗಾಗಿ ತಂದೆ ಅಂತ ತಾವೆಲ್ಲರೂ ಅಷ್ಟೇ ತಂದೆ ತಾಯಿಯನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಮರಿಬೇಡಿ. ಈ ಒಂದು ಆರೋಗ್ಯ ಶಿಬಿರದಲ್ಲಿ ಹೆಚ್ಚಿಗೆ ಹೆಚ್ಚಿಗೆ ಜನ ಬರಲಿ, ಈ ಮಾಧ್ಯಮದ ಮೂಲಕ ಪ್ರಸಾರ ಆಗಲಿ. ಇನ್ನು ಸಾಯಂಕಾಲ 4 ಗಂಟೆವರೆಗೂ ಇರುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಬೇಗ ನೀವೆಲ್ಲ ಪ್ರಚಾರ ಮಾಡೋದ್ರಿಂದ ಪಬ್ಲಿಸಿಟಿ ಆದರೆ ಇನ್ನೂ ಅನೇಕರು ಬರ್ತಾರೆ. ಇಂಥ ಕಡೆ ಆಗ್ತಾ ಇದೆ ಅಂದರೆ ಇನ್ನೂ ಅನೇಕರು ಬರ್ತಾರೆ. ಬೇಗ ಬಿಡುಗಡೆ ಮಾಡಿ ನಿಮ್ಮದು ಯೂಟ್ಯೂಬಲ್ಲಿ ನ್ಯೂಸ್ ಎಲ್ಲ. ಪತ್ರಕರ್ತರು ಬಂದಿದ್ದಾರೆ. ನಮ್ಮ ಪ್ರಕಾಶ್ ಅವ್ರು ಬೆಳಿಗ್ಗೆ ಮಾತಾಡಿದ್ರು, ಬರ್ತೀರಾ ಸರ್ ಅಂತ. ಹೌದು ಅಂದೆ, ಅವ್ರಿಗೇನು ಡೌಟ್ ಇತ್ತು ಏನೋ ಗೊತ್ತಿಲ್ಲ. ಹೀಗಾಗಿ ಮಾಧ್ಯಮ ಮಿತ್ರರಿಗೂ ಗೊತ್ತಿದೆ ನಾವು ಏನು ಕೆಲಸ ಮಾಡಿದ್ವಿ ಏನು ಅಂತ. ಅವರಿಂದ ನನಗೆ ಭಾಳ ಪ್ರಚಾರ ಸಿಗ್ತಾ ಅವಾಗ ಒಳ್ಳೆ ಕೆಲಸಗಳನ್ನ ಬರೀತಾ ಇದ್ರು, ಏನು ಮಾಡಿದ್ರು ಅದನ್ನ ಎತ್ತಿಡ್ತಾ ಇದ್ರು. ಹಂಗಾಗಿ ನಮಗೊಂದು ಹೆಸರು ಬರಂಗು ಮಾಡಿದ್ರು. ತಕ್ಕ ಮಟ್ಟಿಗೆ ಹೆಸರು ಇದೆ ನಮಗೆ ಅಂತ ಜನ ಹೇಳ್ತಾರೆ. ಈಗ ಅಂದ್ರೆ ಇದ್ದಾಗ ಯಾರು ನೆನ್ಸ್ಕೊಳ್ಳಲ್ಲ, ಹೋದ ಮೇಲೆ ಅದು ವ್ಯಾಲ್ಯೂ ಗೊತ್ತಾಗೋದು. ನನ್ಗೆ ಆಶ್ಚರ್ಯ ಆಗುತ್ತೆ, ಎಲ್ಲರೂ ಹೇಳ್ತಾರೆ, ಏನು ಸರ್ ನೀವು ಇದ್ದಾಗ ಕೆಲಸಗಳಾಗ್ತಾ ಇತ್ತ, ಅದಾಗ್ತಾ ಇತ್ತ. ಈಗಲೂ ಅಷ್ಟೇ, ಅನುದಾನ ಕೊಟ್ಟರೆ ಎಲ್ಲರೂ ಮಾಡ್ತಾರೆ, ಎಲ್ಲ MLAಗಳು ಮಾಡ್ತಾರೆ. ಈಗ ಇನ್ನೂ ಈಗ ಒಂದು ವರ್ಷ 1.25 ವರ್ಷ ಆಗಿದೆ, ಇನ್ನೂ ಸಮಯಾವಕಾಶ ಇದೆ. ಈಗ MLA ಅವರಿಗೆ ಅನುದಾನ ಬಂದರೆ ಅವ್ರೂ ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ತಾರೆ ಅಂತ ಹೇಳ್ತಾ ಅವ್ರಿಗೆ ಮಾಡಲಿ, ಅಭಿವೃದ್ಧಿ ಕಾರ್ಯಗಳು ಅವರು ಮುಂದೆ ಮಾಡಲಿ. ಎಲ್ಲ ಒಟ್ಟಿಗೆ ನೀವೆಲ್ಲ ಸಪೋರ್ಟ್ ಮಾಡಿ. ನನಗೆ ಹಿಂಗೆ ಸಪೋರ್ಟ್ ಮಾಡಿದ್ರೆ ಹಂಗೆ ಮಾಡಿ. MLA ಅಂದರೆ ಒಂದು ಪಕ್ಷಕ್ಕೆ ಈಗ ಗೆದ್ದ ಮೇಲೆ ಎಲ್ಲರಿಗೂ MLA, ನಾವು ಪ್ರತಿಯೊಬ್ಬರಿಗೂ MLA. ನಾನು ಭೇದ ಭಾವ ಏನು ಮಾಡ್ತಾ ಇರಲಿಲ್ಲ, ಆ ಪಾರ್ಟಿ ಈ ಪಾರ್ಟಿ ಅಂತ ಎಲ್ಲರೂ ಕೆಲಸ ಮಾಡ್ಕೊಡ್ತಾ ಇದ್ದೆ, ನನ್ನ ಸ್ವಭಾವ ಅದು. ಹಾಗಾಗಿ ಇವತ್ತು ನನಗೆ ಕರೆದು ಈ ಒಂದು ಕಾರ್ಯಕ್ರಮಕ್ಕೆ, ಆಮೇಲೆ ನನಗೆ 11 ಗಂಟೆಗೆ ಹೇಳಿದ್ರು, 11:30 ಹೇಳಿದ್ರು, 12 ಕೇಳಿದ್ರು. ಆಮೇಲೆ ಯಾಕೆ ಇನ್ನೂ ಒಂದು 5 ನಿಮಿಷ ಲೇಟು ಅಂತಂದರೆ MLA ಅವ್ರು ಬರಲಿ, ಒಟ್ಟಿಗೆ ಬರಲಿ ಅನ್ನೋ ಉದ್ದೇಶದಿಂದ ಅವರು.
ಇಲ್ಲ ಸರ್, MLA ಅವರು ಟೈಮ್ ಚೇಂಜ್ ಮಾಡಿದ್ರು, ನಾನಲ್ಲ ಸರ್.
ಹೌದಾ? ಅಲ್ಲ, ಇವು ಒಳ್ಳೇದು ಮಾಡಿದ್ರಿ ನೀವು. ನಾವೇನೋ ಒಂದು ಅರ್ಧ ಕಾಫಿ ಕೊಟ್ಟು ಬಂದ್ವಿ ಅಷ್ಟೇ, ತೊಂದರೆ ಏನಿಲ್ಲ. ಈಗ ಯಾವಾಗ ನಮ್ಗೆ ಅವ್ರು ಸಿಕ್ಕರೆ ನಮಗೂ ಸಂತೋಷ ಅಲ್ವಾ? ನಮ್ಮ MLA ಅವರು, ಈಗ ನಮ್ಮೆಲ್ಲರಿಗೂ MLA ಅವರು. ಹೀಗಾಗಿ ಅವರು ದೇವರು ಒಳ್ಳೆ ಅನುದಾನ ಬರಂಗ್ ಮಾಡಲಿ, ಕೆಲಸ ಕಾರ್ಯ ಮಾಡಲಿ. ನಾವು ಏನಾದ್ರು ಎಲ್ಲ ಕೆಲಸಗಳು ಬೇಜಾನ್ ಇನ್ನೂ ಉಳಿದಿದೆ, ಉಳಿದ ಕೆಲಸ ಕಾರ್ಯಗಳು ಮಾಡಲಿ, ಜನಗಳ ಬೇಡಿಕೆಗಳನ್ನ ಈಡೇರಿಸಲಿ ಅಂತ ಹೇಳ್ತಾ ಎಲ್ಲರಿಗೂ ಒಂದ್ಸಿ, ಮುಖ್ಯವಾಗಿ ನಮ್ಮ ಸುಭಾಷ್ ಗೌಡರಿಗೆ ನಿಮ್ಮ ತಂದೆ ನೆನೆಸ್ಕೊಂಡು ಈ ಕಾರ್ಯಕ್ರಮ ಮಾಡ್ತಾರೆ, ದೇವ್ರಿಗೆ ಒಳ್ಳೇದು ಮಾಡಲಿ, ಇನ್ನೂ 100 ವರ್ಷ ಬಾಳಿ ಬದುಕಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.